ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇಂದು ತುಂಗಭದ್ರಾ ಡ್ಯಾಂನಲ್ಲಿ ಎಷ್ಟು ಅಡಿ ನೀರು ಇದೆ ಮತ್ತು ಎಷ್ಟು ಟಿಎಂಸಿ ನೀರು ಇದೆ ಮತ್ತು ಒಳಹರಿವು ಹೊರಹರಿವು ಎಷ್ಟು ಇದೆ ಅಂತ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮೊದಲು ಯಾರಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ, ಹಾಗೆ ವಿಡಿಯೋ ಶೇರ್ ಮಾಡಿ. ಸ್ನೇಹಿತರೆ, ಇಂದು ತುಂಗಭದ್ರಾ ಡ್ಯಾಂನ ನೀರಿನ ಮಟ್ಟ ಬಂದು ಒಂದು ಸಾವಿರ ಐನೂರ ಎಂಬತ್ತೈದು ಅಡಿ ಏಳು ಮೂರು ಇಂಚು ನೀರು ಇದೆ. ತುಂಗಭದ್ರಾ ಡ್ಯಾಂನ ಗರಿಷ್ಠ ಮಟ್ಟ ಬಂದು ಹದಿನಾರು ಮೂವತ್ಮೂರು ಅಡಿ ಇರೋದು. ಇನ್ನು ಇಂದು ತುಂಗಭದ್ರಾ ಡ್ಯಾಂನಲ್ಲಿ ಏಳು ಪಾಯಿಂಟ್ ಎಂಟು ಒಂದು ಟಿಎಂಸಿ ನೀರು ಇದೆ. ಇನ್ನು ಇಂದಿನ ಒಳಹರಿವಿನ ವಿಷಯಕ್ಕೆ ಬರುವುದಾದರೆ ಇಂದು ಒಂದು ಸಾವಿರ ಎಂಟುನೂರು ಏಳು ಕ್ಯೂಸೆಕ್ ನೀರು ಒಳಹರಿವು ಆಗಿದೆ. ಇನ್ನು ಇಂದಿನ ಹೊರಹರಿವಿನ ವಿಷಯಕ್ಕೆ ಬರುವುದಾದರೆ ಇಂದು ಇನ್ನೂರ ತೊಂಬತ್ತೆರಡು ಕ್ಯೂಸೆಕ್ ನೀರು ಹೊರಹರಿವು ಆಗಿದೆ. ಸ್ನೇಹಿತರೆ, ಇದು ಇವತ್ತಿನ ತುಂಗಭದ್ರಾ ಡ್ಯಾಂನಲ್ಲಿ ಇರುವ ನೀರಿನ ಮಟ್ಟ, ಎಷ್ಟು ಟಿಎಂಸಿ ನೀರು ಇದೆ ಮತ್ತು ಒಳಹರಿವು ಹೊರಹರಿವಿನ ಬಗ್ಗೆ ಇರುವ ಮಾಹಿತಿ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.